ಭಾರತೀಯ ಅಂಚೆ ಇಲಾಖೆ ವತಿಯಿಂದ ಬೆಂಗಳೂರಿನ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಅಂಚೆ ಚೀಟಿಗಳ ಹಬ್ಬ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮೊದಲ ಮಹಿಳಾ ಉದ್ಯಮಿ ಕಾಫಿಪುಡಿ ಸಾಕಮ್ಮ ಅವರ ಕುರಿತು ವಿಶೇಷ ಅಂಚೆ ಲಕೋಟೆಯನ್ನು ಬಿಡುಗಡೆಗೊಳಿಸಲಾಯಿತು. ಸಾಕಮ್ಮನವರ ಕುಟುಂಬಸ್ಥರಾದ ತಾರಾ ಮಂಜುಗೌಡ, ಅರಕಲಗೂಡು ಶಾಸಕ ಎ ಮಂಜು, ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ, ಪತ್ನಿ ದಿವ್ಯಾ ಮಂತರಗೌಡ, ಉಪಾಸಿ ಮಾಜಿ ಅಧ್ಯಕ್ಷ ವಿನೋದ್ ಶಿವಪ್ಪ, ಬೆಳೆಗಾರ ಹಾಗೂ ಉದ್ಯಮಿ ಆನಂದ ಬಸಪ್ಪ ಅವರು ಪೋಸ್ಟಲ್ ಕವರನ್ನು ಅನಾವರಣಗೊಳಿಸಿದರು. ಸುಮಂಗಲಿ ಸೇವಾ ಆಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಸುಶೀಲಮ್ಮ, ಖ್ಯಾತ ಕಲಾವಿದೆ ರಾಧಾ ಮಲ್ಲಪ್ಪ, ಭಾರತೀಯ ಅಂಚೆ ಇಲಾಖೆ ನಿರ್ದೇಶಕಿ ಪ್ರೀತಿ ಅಗರ್ವಾಲ್ ಮತ್ತಿತರ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಪುಡಿ ಸಾಕಮ್ಮರ ವಿಶೇಷ ಲಕೋಟೆ ಅನಾವರಣಗೊಳ್ಳುತ್ತಿದೆ. ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತಾ ಇದ್ದೀನಿ.
That is the second special cover, Coffee Pudi Sakamma, sponsored by Doctor Mantar Gowda. Thank you, sir, for the special cover. We have one more special cover. On the arrival of the chief guest, Deputy Director, Department of Women and Child Development.
ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರ ಉಪಸ್ಥಿತಿಯಲ್ಲಿ ಸಂಜೆ ಸಮಾರೋಪ ಸಮಾರಂಭ ನಡೆಯಿತು. ಮಹಿಳಾ ಸಬಲೀಕರಣ ಎಂಬ ವಿಷಯದಡಿಯಲ್ಲಿ ರಾಜ್ಯ ಅಂಚೆ ಚೀಟಿಗಳ ಸಂಗ್ರಹಣೆ ಮತ್ತು ಪ್ರದರ್ಶನದ ಹಬ್ಬದಲ್ಲಿ ವಿಶ್ವ ಮಾರುಕಟ್ಟೆಯಲ್ಲಿ ಕರ್ನಾಟಕದ ಕಾಫಿಗೆ ಅಪಾರ ಮೌಲ್ಯವನ್ನ ತಂದುಕೊಟ್ಟ ಮಹಿಳಾ ಉದ್ಯಮಿ ಸಾಕಮ್ಮ ಅವರ ಸ್ಮರಣಾರ್ಥ ಈ ವಿಶೇಷ ಲಕೋಟೆಯನ್ನು ಬಿಡುಗಡೆ ಮಾಡಲಾಗಿದೆ.
ನಮ್ಮ ಸೀಶೆಲ್ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪಡೆದಂಥ ನಮ್ಮ ಡಾಕ್ಟರ್ ರಾಧಾ ಮೇಡಮ್ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಅಂಕಲ್ ಆದಂಥ ಹಾಗೂ ದೊಡ್ಡ ಮನೆ ಕುಟುಂಬಸ್ಥರಾದಂಥ ಡಿ ವಿನೋದ್ ಅಂಕಲ್ ಅವರೇ, ಅದೇ ರೀತಿಲಿ ಡಿಪಾರ್ಟ್ಮೆಂಟಿನ ಆಯುಕ್ತರುಗಳಾದಂಥ Julia madam, Tara madam, Geetha madam and all the Indian Post Office or Karnataka service, ಎಲ್ಲ ಪೋಸ್ಟಲ್ ಸರ್ವಿಸಿನ ಎಲ್ಲ ಪದಾಧಿಕಾರಿಗಳೇ, ಪ್ರೀತಿಯ ಮಕ್ಕಳೇ. Madam, firstly I would like to give you one small, uh, Doctor Radha madam, my children love uh, collecting seashells and drawing on them. ನಾನು ಒಂದು ದಿವಸ ನಿಮ್ಮ ಮ್ಯೂಸಿಯಮಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ನಿಮ್ಮ ಆರ್ಟ್ನ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮುಖಾಂತರ ಆದರೂ ಒಂದು ತೋರ್ಸೋಕ್ಕೆ, because it's an inspiration for youngsters who actually know there is you can create it into a hobby and a profession as well. Thank you, madam. Susheelamma ಅವ್ರನ್ನ ಹೇಳೋದೇನು ಕಡಿಮೆ ಏನಿಲ್ಲ, because her achievements are immense and there is ಇದೊಂದು ವೇದಿಕೆ ಸಾಲೋದಿಲ್ಲ. ಇದೊಂದು I mean, as much as you talk about her is not enough. Madam, thank you for your service. We are always appreciative of what all you have done for society.
Grew not only in the philanthropic field, but in all spheres of life. She gave legacy And left behind a great note of togetherness, of spiritual heads, and not only important of that, but she gave a lot of lift to the people working in the plantations of Kodagu district. She made, she only not made a name in the plantation district, she